ಕರ್ನಾಟಕದಲ್ಲಿ ಕಲರ್ ಕಾಟನ್ ಕ್ಯಾಂಡಿ ಹಾಗೂ ಗೋಬಿ ಮಂಚೂರಿ ಮಾರಾಟವನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ ಅನ್ನುವಂತಹ ಒಂದು ವಿಚಾರ ನಾವು ಕೇಳಲ್ಪಟ್ವಿ. ಇನ್ನು ಗೋಬಿ ಮಂಚೂರಿ ನಿಷೇಧ ಮಾಡದಿದ್ರೂ ಕೂಡ ಅದಕ್ಕೆ ಬಳಸುವಂತಹ ಕೃತಕ ಬಣ್ಣ ಮಿಶ್ರಣವನ್ನ ನಿಷೇಧ ಮಾಡಲಾಗಿದೆ. ಒಂದು ವೇಳೆ ಸರ್ಕಾರದ ನಿಯಮವನ್ನ ಉಲ್ಲಂಘನೆ ಮಾಡಿದ್ರೆ ಜೈಲು ಶಿಕ್ಷೆ ಹಾಗೂ ಹತ್ತು ಲಕ್ಷ ರೂಪಾಯಿಯವರೆಗೆ ದಂಡವನ್ನ ವಿಧಿಸಲಾಗುತ್ತೆ ಅಂತ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ತಿಳಿಸಿರುವಂತದ್ದು. ಇನ್ನು ಕಾಟನ್ ಕ್ಯಾಂಡಿಯಲ್ಲಿ ಬಳಸುವಂತಹ ಬಣ್ಣದಲ್ಲಿ ಅಪಾಯಕಾರಿ ಅಂಶಗಳಿವೆ, ಹೀಗಾಗಿ ಅದನ್ನ ಬ್ಯಾನ್ ಮಾಡಲಾಗಿದೆ. ಆದ್ರೆ ಬಣ್ಣ ಬಳಸದೆ ತಯಾರಿಸುವಂತಹ ಕಾಟನ್ ಕ್ಯಾಂಡಿಗೆ ಅವಕಾಶವನ್ನ ನೀಡಲಾಗಿದೆ. ಇನ್ನು ಪ್ರಸಿದ್ಧ ಖಾದ್ಯ ಗೋಬಿ ಮಂಚೂರಿ, ಎಸ್ ಗೋಬಿ ಮಂಚೂರಿ ಅಂದ್ರೆ ಎಲ್ರಿಗೂ ಇಷ್ಟ ಆಗಿರುತ್ತೆ, ಇಷ್ಟ ಆಗುತ್ತೆ. ಗೋಬಿ ಮಂಚೂರಿ ಸಸ್ಯಾಹಾರಿ ಪದಾರ್ಥ ಆಗಿರೋದ್ರಿಂದಾಗಿ ಅದನ್ನ ಬ್ಯಾನ್ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಅದಕ್ಕೆ ಕೃತಕ ಬಣ್ಣವನ್ನ ಬಳಸೋ ಹಾಗಿಲ್ಲ ಅಂತ ದಿನೇಶ್ ಗುಂಡೂರಾವ್ ಅವರು ತಿಳಿಸಿರುವಂತದ್ದು. ಇನ್ನು ಗೋಬಿ ಮಂಚೂರಿಯನ್ನ ನಿಷೇಧಿಸ್ತಾ ಇಲ್ಲ, ಆದ್ರೆ ಅದಕ್ಕೆ ಬಳಸುವಂತಹ ಕೃತಕ ಬಣ್ಣವನ್ನ ಏನು ಬಳಸಬಾರದು ಅಂತ ಹೇಳಿದ್ದಾರೆ. ಒಂದು ವೇಳೆ ನೀವೆಲ್ಲಾದ್ರೂ ಕೃತಕ ಬಣ್ಣವನ್ನ ಬಳಸಿರೋದು ಗೊತ್ತಾದ್ರೆ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬೀದಿ ಬದಿಯಲ್ಲಿ ಸಿಗುವಂತಹ ಆಹಾರ ಸೇವನೆ ಮಾಡ್ತಾ ಇರುವಂತಹ ಜನಗಳು ಜಾಸ್ತಿ ಆಗಿರುವಂಥದ್ದು. ಆ ಸಂಜೆ ಆಗುವಾಗಿರ್ಬೋದು, ಬೆಳಗ್ಗೆ ಯಾವುದೇ ಟೈಮಲ್ಲೂ ಕೂಡ ನಾವು ಆ ಬೀದಿ ಬದಿಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳ ಮೊರೆ ಹೋಗುವಂತಹ ಸಿಚುವೇಶನ್ ಜಾಸ್ತಿ ಆಗಿರುವಂಥದ್ದು. ಇನ್ನು ಈ ಆಹಾರದಿಂದ ದುಷ್ಪರಿಣಾಮ ಇದೆ ಅನ್ನೋದು ಗೊತ್ತಿದೆ. ಹೆಚ್ಚು ಉಪ್ಪಿನಂಶ, ಕೊಬ್ಬಿನಾಂಶ ಇರೋದು ಕೂಡ ತಿಳಿದು ಬಂದಿರುವಂಥದ್ದು. ಜೊತೆಗೆ ಇನ್ನು ರಾಸಾಯನಿಕ ವಸ್ತುಗಳನ್ನ ಕೂಡ ಮಿಶ್ರಣ ಮಾಡಿರೋದು ಗೊತ್ತಾಗಿರುವಂಥದ್ದು. ಇದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳಲಾಗಿದೆ. ಇನ್ನು ಹಾನಿಕಾರಕ ಆಹಾರದ ಬಗ್ಗೆ ಫುಡ್ ಇಲಾಖೆ ಜೊತೆ ಸರ್ವೆ ಕೂಡ ಮಾಡಲಾಗಿದೆಯಂತೆ. ಇನ್ನು ಕಾಟನ್ ಕ್ಯಾಂಡಿ ಹಾಗೂ ಗೋಬಿ ಮಂಚೂರಿ ಸ್ಯಾಂಪಲ್ ಅನ್ನ ಕಲೆಕ್ಟ್ ಕೂಡ ಮಾಡಲಾಗಿದೆಯಂತೆ. ರಾಜ್ಯದ ವಿವಿಧ ರೆಸ್ಟೋರೆಂಟ್ ಹಾಗೂ ಹೋಟೆಲ್ಗಳಲ್ಲಿ ಎಪ್ಪತ್ತ ಒಂದು ಕಡೆಗಳಿಂದ ಕಾಟನ್ ಕ್ಯಾಂಡಿ ಹಾಗೂ ಇಪ್ಪತ್ತೈದು ಕಡೆಗಳಿಂದ ಗೋಬಿ ಮಂಚೂರಿ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡಲಾಗಿದೆ. ಸಂಗ್ರಹಿಸಲಾದಂತಹ ಇಪ್ಪತ್ತೈದು ಮಾದರಿಗಳಲ್ಲಿ ಬರೋಬ್ಬರಿ ಹದಿನೈದು ಮಾದರಿಗಳಲ್ಲಿ ಕೃತಕ ಹಾಗೂ ಹಾನಿಕಾರಕ ಬಣ್ಣದ ಮಿಶ್ರಣವನ್ನ ಮಾಡಿರೋದು ಗೊತ್ತಾಗಿರುವಂತಹದ್ದು. ಸೊ ಹೀಗಾಗಿ ಈ ಒಂದು ಕ್ರಮವನ್ನ ಕೈಗೊಂಡಿರುವಂತದ್ದು. ಇನ್ಮುಂದೆ ಕಾಟನ್ ಕ್ಯಾಂಡಿಯಲ್ಲಿ ಪಿಂಕ್ ಕಲರ್ ಅನ್ನ ಬಳಸೋ ಹಾಗಿಲ್ಲ, ಅದು ಕೃತಕ ಬಣ್ಣ ಅಂದ್ರೆ ಬಳಕೆ ಮಾಡಿರೋದ್ರಿಂದಾಗಿ ಕಾನೂನು ಬಾಹಿರ ಅಂತ ಒಂದು ಹೇಳಲಾಗಿದೆ. ಈ ಒಂದು ನಿಯಮವನ್ನ ಉಲ್ಲಂಘನೆ ಮಾಡಿದ್ರೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆಯ ಅಡಿ ಅಂದ್ರೆ ಎರಡ್ ಸಾವಿರದ ಆರರ ಅಡಿ ಜೈಲು ಶಿಕ್ಷೆ ಹಾಗೂ ಹತ್ತು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ ಅಂತ ಗೌರ್ಮೆಂಟ್ ಎಚ್ಚರಿಕೆಯನ್ನ ಕೂಡ ನೀಡಿರುವಂಥದ್ದು. ಸೊ ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದಾಗಿ ಈ ಒಂದು ಕ್ರಮವನ್ನ ಕೈಗೊಂಡಿರುವಂಥದ್ದು. ಸೊ ನಿಮ್ಗೆ ಈ ಬಗ್ಗೆ ಏನ್ ಅನ್ಸುತ್ತೆ, ನೀವು ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ಬೋದು.